ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಎಲ್ರಿಗೂ ಗುರ್ತದ, ಇವತ್ತು ಅನಂತ ಚತುರ್ದಶಿ ಅದ. ಮತ್ತು ಒಬ್ಬೊಬ್ಬರ ಮನೆ ಒಳಗೆ ಅನಂತ ಚತುರ್ದಶಿದು ಮೊದಲಿನಿಂದ ಮಾಡ್ಕೋತ ಬಂದಿರ್ತಾರೆ ಅನಂತ ಪದ್ಮನಾಭ ವ್ರತ ಅಂಥೇಳಿ. ಹಾಗಾಗಿ ಅವರವರ ಮನೆ ಒಳಗೆ ಯಾವ ಥರ ಪದ್ಧತಿ ಇರ್ತದೋ ಅದನ್ನು ಮಾಡ್ಕೋತ ಬರ್ತಾರೆ. ಯಾರ ಮನೆ ಒಳಗೆ ಪದ್ಧತಿ ಇದು ಇರಂಗಿಲ್ಲೋ ಅವ್ರೇನದ ಅನಂತನ ಗಂಟು ರಂಗೋಲಿ ಅಂದ್ರೆ ಗಂಟು ರಂಗೋಲಿಯನ್ನು ಯಾಕೆ ಹಾಕ್ತಾರೆ ಅಂತಂದ್ರೆ ಅನಂತಗ ಅನಂತನ ಗಂಟು ರಂಗೋಲಿ ಎಂಥ ಕಷ್ಟಗಳು ಅಂದರೆ ಗಂಟು ಕಗ್ಗಂಟಾಗಂತ ಆಗ ಇರುವಂಥ ಕಷ್ಟಗಳು ಕೂಡ ಸರಳವಾಗಿ ಬಗೆಹರಿಲಿ ಅನಂತ ಪದ್ಮನಾಭನ ದಯೆಯಿಂದ ಅಂಥೇಳಿ ಇವತ್ತು ರಂಗೋಲಿಯನ್ನು ಹಾಕ್ತಾರೆ, ಪೂಜೆಯನ್ನು ಮಾಡ್ತಾರೆ. ಮತ್ತು ಅನಂತ ಪದ್ಮನಾಭನ ಕಥೆಯನ್ನೂ ಕೇಳ್ತಾರೆ. ಮತ್ತು ಇವತ್ತಿನ ದಿವಸ ಅನಂತ ಪದ್ಮನಾಭ ಸ್ವಾಮಿಯ ಮಹಾತ್ಮೆಯನ್ನು ಅಲ್ಪನೂ ಕಲ್ಪನಾಗುವ ವ್ರತವಾಗಿದ್ದು ಅನಂತ ವರಗಳನ್ನು ಕರುಣಿಸುವ ಅನಂತ ಪದ್ಮನಾಭ ಮಹಾವಿಷ್ಣುವು ಪದ್ಮನಾಭನಾಗಿ ಅನಂತದಲ್ಲಿ ಮಿಲನವಾದ ವ್ರತ ಆಗ್ಯದ. ಇದನ್ನು ಮೋಕ್ಷ ವ್ರತ ಅಂತನೂ ಕರೀತಾರೆ. ಈ ವ್ರತವು ವನವಾಸದಲ್ಲಿರುವ ಪಾಂಡವರಿಗೆ ಶ್ರೀಕೃಷ್ಣನು ಹೇಳಿ ಧರ್ಮರಾಜನಿಂದ ವ್ರತವನ್ನು ಮಾಡಿಸಿ ಅವರ ವಿಜಯಕ್ಕೆ ಕಾರಣವಾಯಿತೆಂದು ಹೇಳುತ್ತಾರೆ. ಅಗಸ್ತ್ಯ ಮಹರ್ಷಿಗಳಿಂದ ಆಚರಿಸಲ್ಪಟ್ಟ ಈ ವ್ರತವನ್ನು ಜನಕ, ಸಗರ, ದಿಲೀಪ, ಹರಿಶ್ಚಂದ್ರ, ಭರತಾದಿಗಳು ಆಚರಿಸಿ ಅದರ ಪ್ರಭಾವದಿಂದ ರಾಜ್ಯವನ್ನು ಸುಖದಿಂದ ಪಾಲಿ ಪರಿಪಾಲಿಸಿ ಖ್ಯಾತರಾಗಿರ್ತಾರೆ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವ ಪ್ರತಿಗಚ್ಚತಿ ಸರ್ವೇಪಿ ಸುಖನಃ ಸಂತು ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಆಕಾಶದಿಂದ ಬಿದ್ದ ನೀರು ಸಾಗರವನ್ನು ಸೇರುವಂತೆ ಎಲ್ಲ ದೇವತೆಗಳಿಗೂ ಮಾಡಿದ ನಮಸ್ಕಾರ ಕೇಶವನನ್ನು ಸೇರುತ್ತದೆ. ಎಲ್ಲರೂ ಸುಖಿಯಾಗಿರಲಿ, ಸರ್ವರೂ ನಿರೋಗಿಗಳಾಗಿರಲಿ, ಎಲ್ಲರೂ ಒಳ್ಳೆಯದೇ ಒಳ್ಳೆಯದನ್ನೇ ನೋಡಲಿ, ಒಳ್ಳೆಯದನ್ನೇ ಮಾಡಲಿ, ಯಾರೊಬ್ಬರಿಗೂ ದುಃಖವು ಬೇಡ ಅಂತ ಹೇಳ್ತಾ ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತು ಅನಂತ ಚತುರ್ದಶಿಯ ಶುಭಾಶಯಗಳು. ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆ ಒಳಗಿನ ರಂಗೋಲಿ ಪೂಜಾ. ಇದು ಇವತ್ತಿಂದಲ್ರಿ ಪೂಜಾದು, ನಿನ್ನಿನ ದಿವಸದ್ದು. ನಿನ್ನೆ ಲಾಗ್ ಬರಲಿಲ್ಲ, ಗೊತ್ತಿರ್ತದೆ ನಿಮಗೆ. ನಮ್ಮ ಅದಕ್ಕೆ ಇದು ನಿನ್ನೆ ಲಾಗ್ ಶುಕ್ರವಾರದ್ದು, ನಿನ್ನೆ ಶುಕ್ರವಾರದ್ದು. ಇವತ್ತಿಂದು ವಿಡಿಯೋ ಇನ್ನೂ ಬಿಟ್ಟಿಲ್ಲ, ಈಗ ನಿನ್ನಿ ಲಾಗ್ ನೋಡ್ಲಿಕತ್ತೀರಿ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ಪಲ್ಯ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಯಾವ ಪಲ್ಯ ಮಾಡೀನಿ ಚಪಾತಿಗೆ ಅಂತೀರೇನ್ರಿ? ಇವತ್ತು ಬೆಂಡೆಕಾಯಿ ಪಲ್ಯ ಮಾಡೀನ್ರಿ. ಬೆಂಡೆಕಾಯಿ ಅಂತೂ ಹೇಳಿ ಮಾಡಿಸಿದ್ದು ಆರೋಗ್ಯಕ್ಕೆ. ಅದ್ರ ಸಲುವಾಗಿ ಬೆಂಡೆಕಾಯಿ ತುಂಬಕಾಯಿ ಪಲ್ಯ ಮಾಡೀನಿ ನೋಡ್ರಿ. ಅದಕ್ಕೂ ಮೊದಲ ಸ್ವಲ್ಪ ಎಳ್ಳು ಮತ್ತು ಶೇಂಗಾ, ನೀವೇನದ ಬಿಳಿ ಎಳ್ಳು ಹಾಕ್ತಿದ್ರೆ ಹಾಕ್ರಿ. ಶೇಂಗಾ ನಮ್ಮ ಮನೆಯೊಳಗೆ ಬಿಳಿ ಎಳ್ಳು ಇವು ಕರಿ ಎಳ್ಳು ಎರಡೂ ಮಿಕ್ಸ್ ಮಾಡಿ ಇಟ್ಬಿಟ್ಟಿವಿ. ಹೀಗಾಗಿ ಎಳ್ಳು ಮತ್ತು ಶೇಂಗಾ ಎರಡೂ ಕೂಡ ನಾನು ಹುರ್ಕೊಂಡು ಆರಿಸಿ ಮಿಕ್ಸಿ ಮಾಡಿ ಅದರ ಒಳಗೇನದ ಖಾರ ಪುಡಿ, ಉಪ್ಪು, ಸ್ವಲ್ಪ ಮಸಾಲೆ ಪುಡಿ ಇವನ್ನೆಲ್ಲ ಹಾಕಿ ನಾನು ಬೆಂಡೆಕಾಯಿ ಒಳಗೆ ತುಂಬ್ಕೋತೀನಿ. ಅದಕ್ಕಿಂತ ಮುಂಚೆ ಒಂದು ಮೂರ್ನಾಲ್ಕು ಹಸ್ ಟೊಮೆಟೊ ಹಣ್ಣು, ಮೂರ್ನಾಲ್ಕು ಹಣ್ಣು ಟೊಮೆಟೊ ಅವನ್ನ ಚಟ್ನಿ ಮಾಡ್ಲಿಕತ್ತೀನಿ ರೀ. ಎಷ್ಟು ರುಚಿಯಾಗಿತ್ತಂದ್ರಿ, ಏನೂ ಹಾಕೋಂಗಿಲ್ರಿ, ಬರೀ ಸಣ್ಣಾಗಿ ಹೆಚ್ಕೊಳ್ಳೋದು ಅಷ್ಟೇ. ಟೊಮೆಟೊ ಹಣ್ಣು ಸಣ್ಣಾಗಿ ಹೆಚ್ಕೊಂಡು ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಟೊಮೆಟೊ ಹಣ್ಣೇನು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸಿ ಏನು ಮಾಡೋ ಹಂಗಿಲ್ರಿ, ಮಿಕ್ಸಿ ಮಾಡಿ ಹಾಕಿದ್ರೂ ಬರ್ತದೆ. ನಾ ಏನು ಮಾಡೀನಿ, ಸಣ್ಣಗೆ ಹೆಚ್ಕೊಂಡ್ಬಿಟ್ಟಿನಲ್ರಿ, ಹಂಗೆ ನಾ ಡೈರೆಕ್ಟ್ ಒಗ್ಗರಣೆಗೆ ಹಾಕಿದೆ. ಮತ್ತು ಇವು ಎಲ್ಲಾನು ಚೆಂದಾಗಿ ಮಿಕ್ಸಿ ಮಾಡಿದಂಗೆ ಆಗಬೇಕು ಅಂತಂದ್ರೆ ಒಗ್ಗರಣೆ ಹಾಕಿದ ತಕ್ಷಣವೇ ಫಸ್ಟ್ ಸ್ವಲ್ಪ ಉಪ್ಪು ಹಾಕಿಬಿಡೋದ್ರಿ. ಅಂದ್ರೆ ಚೆಂದಾಗಿ ಎಲ್ಲ ಮಿಕ್ಸ್ ಆಗಿ ಪೇಸ್ಟ್ ಟೈಪ್ ಆಗಿಬಿಡ್ತದ್ರಿ. ಅದ್ರ ಒಳಗೆ ನಾ ಏನೂ ಹಾಕಿಲ್ರಿ, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಮಸಾಲೆ ಪುಡಿ ಅಷ್ಟೇ ಹಾಕಿನಿ ನೋಡ್ರಿ. ಮತ್ತು ಈಗೇನು ಮಸಾಲೆ ಪುಡಿ ರೆಡಿ ಮಾಡ್ಕೋತೀನಲ್ರಿ, ಶೇಂಗಾ ಮತ್ತು ಎಳ್ಳು ಬೆಂಡೆಕಾಯಿ ಒಳಗೆ ತುಂಬಲಿಕ್ಕೆ ಅದೇ ಮಸಾಲೆ ಪುಡಿನೂ ಒಂಚೂರು ಹಾಕಿದೆ. ಅಷ್ಟು ಟೇಸ್ಟ್ ಆಗಿತ್ತು ರೀ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಿ. ಈಗೇನಂದ್ರೆ ಬೆಂಡೆಕಾಯಿ ಎಲ್ಲ ಚೆಂದಾಗಿ ತೊಳೆದು ಇಟ್ಕೊಂಡಿದ್ದೆ, ಎಲ್ಲ ನೀರು ಎಲ್ಲ ಹೋಗ್ಯದ್ರಿ. ಅವನ್ನೆಲ್ಲ ಒಂದ್ರೊಳಗೆ ಎರಡು ಭಾಗ ಅಷ್ಟ ಮಾಡ್ಲಿಕತ್ತೀನಿ. ಒಂದು ಸ್ವಲ್ಪ ಎಲ್ಲ ಹುಳ ಅವ ಇನ್ನು ಎಲ್ಲ ನೋಡ್ಬೇಕಲ್ರಿ, ಒಂದೊಂದ್ರೊಳಗೆ ಇರ್ತಾವ, ಅದಕ್ಕೆಲ್ಲ ನೋಡಿ ಚೆಂದಾಗಿ ಒಂದ್ರೊಳಗೆ ಎರಡು ತುಂಬ್ಕೊಳಿಕ್ ಬರ್ಬೇಕ್ರಿ ನಮಗೆ ಒಳಗೆ ಮಸಾಲೆ ಪುಡಿ. ಹಂಗೆ ಒಂದ್ರೊಳಗೆ ಎರಡು, ನಾಲ್ಕು ಮಾಡ್ಲಿಕ್ಕೆ ಬರಂಗಿಲ್ಲ, ಇವು ಭಾಳ ಎಳಿವವ. ಅದ್ರ ಸಲುವಾಗಿ ಒಂದ್ರೊಳಗೆ ಎರಡು ಫುಲ್ ಪಾರ್ಟ್ ಮಾಡೋ ಹಂಗಿಲ್ಲ, ಸೀಳ್ಲಿಕತ್ತೀನಿ, ಸೀಳ್ಕೊಂಡು ಇಟ್ಕೊಳಿಕತ್ತೀನಿ ನೋಡ್ರಿ. ಇಷ್ಟಾಯ್ತ್ರಾ? ಈಗ ಶೇಂಗಾ ಮತ್ತು ಎಳ್ಳು ಪೌಡ್ರ್ ಮಾಡಿ ಇಟ್ಕೊಂಡಿದ್ನೆಲ್ಲ ನಾನು, ಅದರೊಳಗೆ ಸ್ವಲ್ಪ ಕೊತ್ತಂಬರಿ, ಖಾರ ಪುಡಿ, ಉಪ್ಪು, ಸ್ವಲ್ಪ ಮಸಾಲೆ ಪುಡಿ ಇಷ್ಟು ಹಾಕಿ ನಾನು ಈ ಬೆಂಡೆಕಾಯಿ ಒಳಗೆ ತುಂಬಿಕೊಳ್ಳೋ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ. ಹಂಗೆ ಅದ್ರ ಜೊತೆ ಜೊತೆಗೆ ಟೊಮೆಟೊ ಹಣ್ಣಿಗೂ ಇದೇ ಮಸಾಲೆನೇ ಹಾಕ್ಲಿಕತ್ತೀನಿ ರೀ. ಮತ್ತು ಟೊಮೆಟೊ ಹಣ್ಣು ಹುಳಿ ಇರ್ತಾವಂತಂದು ನಾನು ಬೆಲ್ಲನೂ ಹಾಕಿಲ್ರಿ ಇವತ್ತು. ಅದ್ರ ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು. ಬೇಕಂದ್ರೆ ನೀವು ಒಂಚೂರು ಬೆಲ್ಲ ಹಾಕ್ಬೋದು. ಇವತ್ತೇನದ ನಾನು ಬೆಲ್ಲ ಹಾಕಿಲ್ಲ, ದರಾಸರಿ ಮಾಡಿದಾಗ ಬೆಲ್ಲ ಆ್ಯಡ್ ಮಾಡ್ತಿದ್ದೆ. ಈಗೇನದ ಅಷ್ಟು ಮಸಾಲೆ ಪುಡಿ ಏನದ ಅಷ್ಟು ಬೆಂಡೆಕಾಯಿಗೆ ತುಂಬಿ ಒಗ್ಗರಣೆ ಹಾಕಿಬಿಡ್ತೀನಿ. ನೀವು ಒಂದೇ ಸರಿ ಇದನ್ನು ಮಾಡಿ ನಿಮ್ಮ ಮಕ್ಕಳಿಗೆ ಟಿಫನ್ನಿಗೆ ಅದು ಹಾಕಿಕೊಡ್ರಿ, ಅಷ್ಟು ಖುಷಿ ಪಡ್ತಾರೆ ಮಕ್ಕಳು. ಮತ್ತು ಇದು ಆರೋಗ್ಯಕ್ಕೂ ಹೇಳಿ ಮಾಡಿಸಿದ್ದು. ಮಕ್ಕಳಿಗಂತೂ ಮೆಮೊರಿ ಪವರ್ ಅನ್ರಿ, ಹೈಟ್ ಅನ್ರಿ, ಅಷ್ಟು ಚಲೋ ಇದು. ಮತ್ತು ಬಹಳ ಫ್ಯಾಟ್ ಇದ್ದವರು ವೇಟ್ ರೆಡ್ಯೂಸು ಆಗಲಿಕ್ಕೆ ಚಲೋ ರೀ. ಇದು ಎಲ್ಲದಕ್ಕೂ ಬೆಂಡೆಕಾಯಿ ಅಂತೂ ದಿನನಿತ್ಯ ತಿಂದರೂ ಏನೂ ತಪ್ಪಿಲ್ರಿ, ಅಷ್ಟು ಆರೋಗ್ಯಕ್ಕೆ ಹೇಳಿ ಮಾಡಿಸಿದ್ದು. ಯಾವುದೇ ಪಲ್ಯ ಮಾಡಲಿ ನಾವು ಬೆಂಡೆಕಾಯಿದ್ದು ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಾಗಿ ಬೆಂಡೆಕಾಯಿ ಒಳಗೆ ಬೇರೆ ಬೇರೆ ಟೈಪ್ ಮಾಡಿ ಮಕ್ಕಳಿಗೆ ತಿನ್ನಲಿಕ್ಕೆ ಹಾಕೋದು ನೋಡ್ರಿ. ಹಾಗೆ ನಾವು ಕೂಡ ಟೇಸ್ಟ್ ಮಾಡೋದು ಮತ್ತು ನಾವು ಹಾಕೊಳ್ಳೋದ್ರೆ ಬರೀ ಮಕ್ಕಳಿಗೆ ಅಷ್ಟೇ ಅಲ್ಲ, ಬೆಂಡೆಕಾಯಿ ಅಷ್ಟು ಉಪಯೋಗಕಾರಿ. ಮಕ್ಕಳು ಇಷ್ಟನೂ ಪಡ್ತಾರ್ರಿ ಇದನ್ನು. ಬರೀ ನಾವು ಫ್ರೈ ಮಾಡಿ ಉಪ್ಪು ಖಾರ ಹಾಕಿ ಸ್ವಲ್ಪ ಶೇಂಗಾ ಪುಡಿ ಹಾಕಿ ಕೊಟ್ಟರೂ ಸಾಕು, ಅಷ್ಟು ಇಷ್ಟಪಡ್ತಾರೆ ಮಕ್ಕಳು, ಹೌದಿಲ್ರಿ?
ಹರಿ ನಿರ್ಮಾಲ್ಯವ ಶಿರಧಿ ಧರಿಸುತ್ತಿರು, ಹರಿ ನೈವೇದ್ಯವ ಭಂಜಿಸುತ್ತಿರು ನಿತ್ಯ. ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು, ನೀ ದುರುಳರ ಕೂಡದಿರು. ಹರಿಪದ ತೀರತ ನೇಮವ ಬಿಡದಿರು, ಹರಿಪದ ದೇವತೆಯೆಂದರು ಪುತಲಿರು. ಗುರುಮುಖದಿಂದ ಸ್ವಚ್ಛಾಸ್ತ್ರ ಪುರಾಣವ ನಿರುತದೆ ಕೇಳುತ್ತಿರು, ನೀ ನಿರುತದೆ ಕೇಳುತ್ತಿರು. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಸಿರಿದೇವಿಯಾವನೆ ಗರಸಿ ಸುರರ ಗುರು ವಿರಿಂಚಿ ಪವನರು ಆವನ ಕುವರರು ಉರಗಾಧಿಪನಾವನ ಮಂಚ ವಿಹಗೇಶ್ವರನಾವನ ವಾಹನ ವಿಹಗೇಶ್ವರನಾವನ ವಾಹನ. ಪುರಹರನಾವನ ಅಂಗುಷ್ಟ ನಿರಪುತ್ತ ನಿರ್ಜರಪತಿಯಾವನ ಚರಣ ಸೇವಕ ಸುರರೊಳಗ ಹಯವದನಗಿನ್ನಾರನು ಸುರರೊಳಗ ಹಯವದನಗಿನ್ನಾರನು ಸುರರೊಳಗ ಹಯವದನಗಿನ್ನಾರನು ಸರಿಯೆಂದು ಸುರುವೆ ನಯ್ಯ, ನೀ ಸರಿಯೆಂದು ಸುರುವೆ ನಯ್ಯ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ನಾರಾಯಣನ ವರ್ಣಿಸು ಮನ್ನಿಸು, ಆರಾಧನೆಗಳ ಮಾಡುತ್ತ ಪಾಡುತ್ತ ನೀರಾಜನದಿಂದ ಅರ್ಚಿಸು ಮೆಚ್ಚಿಸು. ಪಾರಾಯಣ ಪ್ರಿಯಣ ವೇದ ಪಾರಾಯಣ ಪ್ರಿಯಣ.
ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ.
ನೋಡ್ರಿ, ಬೆಂಡೆಕಾಯಿ ಪಲ್ಯ ತಾಳಸ್ಲಿಕ್ಕಿಟ್ಟೆ. ಸಣ್ಣ ಉರಿ ಮೇಲೆ ಇಡ್ಬೇಕ್ರೆ, ಮತ್ತು ಜೋರಾಗಿ ಇಟ್ಟರೆ ಹೊತ್ತಿ ಬಿಡ್ತದ. ಈಗ ಬೆಂಡೆಕಾಯಿ ಪಲ್ಯ ಆಗೋ ತನಕ ಚಪಾತಿಗೆ ಹಿಟ್ಟು ನಾದಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಚೆಂದಾಗಿ ನಾದಿ ಇಟ್ಕೊಂಡು ಇವತ್ತು ನೆನಿಲಿಕ್ಕೆ ಇಡ್ಲಿಕ್ಕೆ ಟೈಮ್ ಇಲ್ರೆ, ಹಂಗೆ ನಾದಿದ ಕೂಳೆ ಭಾಳ ಅಂದ್ರೆ ಒಂದು ಮೂರು ನಾಲ್ಕು ನಿಮಿಷನ್ಯಾಗ ಚಪಾತಿ ಮಾಡ್ಲಿಕತ್ತೀನಿ. ಚಪಾತಿ ಉಬ್ಬಿ ಚೆಂದಾಗಿ ಆಗ್ತಾವಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಚಪಾತಿ ಹಿಟ್ಟು ಮಿನಿಮಮ್ ಒಂದು ಟ್ವೆಂಟಿ ಮಿನಿಟ್ಸ್ ಇಪ್ಪತ್ತು ನಿಮಿಷರೇ ನೆನಿಬೇಕ್ರಿ, ಅಂದ್ರೆ ಚಪಾತಿ ಚೆಂದಾಗಿ ಆಗ್ತಾವ. ಅದಕ್ಕೆ ಈಗ ಹೆಂಗೆ ಆಗ್ತಾವ ಗೊತ್ತಿಲ್ಲ. ನೋಡ್ರಿ, ಇದು ಬೆಂಡೆಕಾಯಿನ ಏನು ತಾಳಸ್ಲಿಕ್ಕೆ ಇಟ್ಟಿಲ್ಲ, ಅದ್ರ ಮೇಲೆ ಇನ್ನೊಂದು ಸ್ಪೂನ್ ಎಣ್ಣೆ ಚೆಂದಾಗಿ ಹಾಕಿ ಮತ್ತೆ ತಾಳಸ್ತೀನಿ. ಯಾಕೆ ಮೊದಲಿಗೆ ಒಗ್ಗರಣೆ ಒಳಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಅದು ಎಣ್ಣೆ ಒಳಗೆ ಫ್ರೈ ಆದರೆ ಭಾಳ ಚಂದ ಆಗ್ತದೆ. ಅದ್ರ ಸಲುವಾಗಿ ಮತ್ತೊಂದು ಸ್ಪೂನ್ ಎಣ್ಣೆ ಹಾಕಿ ನಾನು ತಾಳಸ್ಲಿಕತ್ತೀನಿ ನೋಡ್ರಿ. ಖರೆ ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ರಿ. ಈಗ ಚಪಾತಿ ಮಾಡಿ ಹೆಂಗಾಗಿತ್ತು ಪಲ್ಯ ಅಂಥೇಳಿ ಟೇಸ್ಟ್ ನೋಡೇ ಬಿಡೋಣಂತ. ಒಂದು ಬೈಟ ನಿಮಗೂ ಅದರ, ಫಸ್ಟ್ ಬೈಟ ನಿಮ್ಗೆ ಕೊಡ್ತೀನಿ, ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬ್ಯಾಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ ಪಲ್ಯ ಹೆಂಗಾಗ್ಯದ ನೋಡಾಕಂತ್ರಿ. ಆಲ್ರೆಡಿ ಒಂದಿಷ್ಟು ಖಾಲಿ ಆಗ್ಯದ, ಯಾಕಂದ್ರೆ ಟಿಫಿನ್ ಕಟ್ಟಿ ಕೊಟ್ಟೇರಿ ಮಕ್ಕಳಿಗೆಲ್ಲ, ಡಬ್ಬಿ ಕಟ್ಕೊಂಡು ಹೋದ್ರವರು ಅರ್ಜೆಂಟ್ ಅರ್ಜೆಂಟ್. ಯಾಕಂದ್ರೆ ನಿಮಗೆ ನಾನು ಸರ್ವ್ ಮಾಡಿ ತೋರ್ಸೋದ್ರಾಗ ಅಷ್ಟು ಅರ್ಜೆಂಟ್ ನಡೆದು ಬಿಟ್ಟಿರ್ತದ ನೋಡ್ರಿ. ಮನೆ ಒಳಗೆ ಟೊಮೆಟೊ ಹಣ್ಣು ಚಟ್ನಿ, ಬೆಂಡೆಕಾಯಿ ತುಂಬಕಾಯಿ ಪಲ್ಯ ಹೆಂಗಾಗ್ಯದ ನೋಡಾಕಂತ್ರಿ. ನೋಡಿದ್ರೇನೆ ಅನಿಸ್ತಿರ್ತದ ನಿಮಗೂ ಕೂಡ ಎಷ್ಟು ರುಚಿ ಆಗ್ಯದ ಅಂತ ಹೇಳಿ. ಖರೇನೆ ಭಾಳ ಟೇಸ್ಟ್ ಆಗಿತ್ತು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ರಿ. ಆದರೂ ನಮ್ಮ ಸೈಡ್ ಬಿಜಾಪುರ ಸೈಡ್ ಗೋಧಿ ಹಿಟ್ಟು, ಗೋಧಿ ಗೋಧಿ ನಾವು ಕೊಂಡು ತರಂಗಿಲ್ರಿ. ಗೋಧಿ ಹಿಟ್ಟು ಎವ್ರಿ ಟೈಮ್ ಎಲ್ಲರೂ ಕೇಳ್ತೀರಿ, ಅದಕ್ಕೆ ಹೇಳಿರ್ತೀನಿ. ನಾವು ಗೋಧಿನೇ ಇಲ್ಲಿ ತಗೊಂಡು ಜವಾರಿ ಗೋಧಿ ಏನ್ರಿ, ಬಹಳಷ್ಟು ಟೈಪ್ ಸಿಗ್ತಾವೆ ಬನ್ಸಿ ಗೋಧಿ. ನೋಡ್ರಿ ಚಪಾತಿ ಮಾತ್ರ ಅಷ್ಟು ಸೂಪರಾಗಿ ಆಗ್ತಾವೆ. ನಾವೊಂದು ಭಾಳ ಅಂದ್ರೆ ಮೂರು ನಿಮಿಷ ನಾಲ್ಕು ನಿಮಿಷ ಅಷ್ಟೇ ನೆನೆಸ್ಲಿಕ್ಕೆ ಇಟ್ಟೀನಿ. ಹಂಗೇನ್ರೆ twenty minutes twenty five minutes ಇಟ್ಟಿದ್ವಿ ಅಂತಂದ್ರೆ ಇನ್ನೂ ಮಸ್ತ್ ಚಪಾತಿ ಆಗ್ತಾವ್ರಿ, ಅಷ್ಟು ಸ್ಮೂತಾಗಿ ಆಗ್ತಾವ. ನೋಡ್ರಿ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.